ಅನಧಿಕೃತವಾಗಿ ರಸಗೊಬ್ಬರ ದಾಸ್ತಾನಿಕರಿಸಿದ ಎರಡು ಮಳಿಗೆ ಮೇಲೆ ಕೃಷಿ ಅಧಿಕಾರಿ ದಿಢೀರ್ ದಾಳಿ ಮಾಡಿ ಮಳಿಗೆಯನ್ನು ಸೀಜ್ ಮಾಡಿರುವಂತಹ ಘಟನೆ ನಡೆದಿದೆ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ಅನಧಿಕೃತವಾಗಿ ರಸಗೊಬ್ಬರ ದಾಸ್ತಾನಿಕರಿಸಿದ ಒಬ್ಬರ ಮಾಲೀಕತ್ವದ ಎರಡು ಮಳಿಗೆ ಮೇಲೆ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕ ಅಮರ್ ಎನ್ ನಾಯಕ್ ಅವರ ದಾಳಿಯನ್ನು ಮಾಡಿ ಎರಡು ಮಳಿಗೆ ಸೀಜ್ ಮಾಡಿದ್ದಾರೆ. ಗುರುವಾರ ಮಧ್ಯಾಹ್ನ ದಾಳಿ ನಡೆಸಿದ ಅವರು ಪಟ್ಟಣದ ಚಿತ್ರಗಾರ ಓಣಿಯ ಮಳಿಗೆಯಲ್ಲಿ ಡಿಎಪಿ ರಸಗೊಬ್ಬರ 7.5 ಮೆಟ್ರಿಕ್ ಟನ್ 200 ಬ್ಯಾಗ್ನಷ್ಟು ಹಾಗೂ ಅರ್ಬನ್ ಬ್ಯಾಂಕ್ ಹತ್ತಿರದ ಮಳಿಗೆಯಲ್ಲಿರುವ 60 ಮೆಟ್ರಿಕ್ ಟನ್ ಯೂರಿಯಾ ರಸಗೊಬ್ಬರದ 1000 ಬ್ಯಾಗ್ನಷ್ಟು ಮಹಾವೀರ ಅಪಾಯಪ್ಪನವರ ಮಾಲೀಕತ್ವದ ಎರಡು ಮಳಿಗೆಯಲ್ಲಿ ಅನಧಿಕೃತವಾಗಿ ದಾಸ್ತಾನು ಮಾಡಿದ್ದು ದಾಳಿ ವೇಳೆ ಕಂಡುಬಂದಿದೆ. ಮುಂಗಾರು ಹಂಗಾಮಿಗೆ ಬಿತ್ತನೆ ಮಾಡಲು ರೈತರಿಗೆ ರಸಗೊಬ್ಬರ ಇದ್ರೂ ಇಲ್ಲ ಎಂದು ಕೃತಕ ಅಭಾವ ಉಂಟು ಮಾಡಿದ ಆರೋಪದಡಿ ದಾಳಿ ನಡೆಸಿದ್ದೇವೆ ಅಂತ ಕೃಷಿ ಅಧಿಕಾರಿ ಮಾಹಿತಿ ನೀಡಿದರು. ಕೆಲವು ದಿನಗಳ ಹಿಂದೆ ಮುಂಗಾರು ಹಂಗಾಮಿನ ಬಿತ್ತನೆ ಚುರುಕುಗೊಂಡಾಗ ರಸಗೊಬ್ಬರ ಇದ್ದರೂ ರೈತರಿಗೆ ಇಲ್ಲ ಅಂತ ಕೃತಕ ಅಭಾವ ಸೃಷ್ಟಿಸಿದ್ರಿಂದ ರೈತರು ರಸಗೊಬ್ಬರಕ್ಕಾಗಿ ಪರದಾಡಿದ ಘಟನೆ ಕೂಡ ನಡೆದಿತ್ತು. ಎರಡೂ ಮಳಿಗೆಯಲ್ಲಿ ರಸಗೊಬ್ಬರ ದಾಸ್ತಾನೀಕರಿಸಿದ ರಸಗೊಬ್ಬರದ ಕುರಿತು ಕೃಷಿ ಇಲಾಖೆಗೆ ಯಾವುದೇ ಮಾಹಿತಿ ನೀಡಿಲ್ಲ. ಇವು ಅನಧಿಕೃತವಾಗಿ ಮಳಿಗೆಯಾಗಿವೆ ಅಂತ ಸೀಜ್ ಮಾಡಿ ಶೋಕಾಸ್ ನೋಟಿಸ್ ಜಾರಿ ಮಾಡಿ ಒಂದು ದಿನ ಕಾಲಾವಕಾಶ ನೀಡಲಾಗಿದೆ ಎಂದರು. ಇದಕ್ಕೆ ಪ್ರತಿಕ್ರಿಯೆ ನೀಡದೇ ಇದ್ದರೆ ತಮ್ಮ ಪರವಾನಗಿ ರದ್ದು ಮಾಡಿ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಅಂತ ನೋಟಿಸ್ನಲ್ಲಿ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕ ಅಮರ್ ನಾಯಕ್ ಅವರು ತಿಳಿಸಿದ್ದಾರೆ. ವರದಿ ಪ್ರಕಾಶ್ ಧೂಪದ್, MAHAYUDDHA NEWS, ಧಾರವಾಡ.
ನಾವು ಮೊನ್ನೆ ಬೆಳಿಗ್ಗೆ
ಇವುಗಳನ್ನು ಹೆಚ್ಚಿಗೆ ನೀವು ರೆಕಮೆಂಡ್ ಮಾಡಬೇಕು.
ಈಗಾಗಲೇ ಗೌರ್ಮೆಂಟ್
ಸರ್ಕಾರ ನಾಳೆ ಬಿಲ್ ಹಾಕೇನಿ ಸರ್.
ನಾ ಬೇರೆ ಕಡೆ ಏನಾದ್ರು ಮಾಡಕ್ಕೆ.
POS ಹಾಕೊಂಡೇನು ಸರ್ ಮೊನ್ನೆ. ಆಕಾಶ್ ಅವ್ರು ಸರ್ ಬಂದಿದ್ರಲ್ರಿ, ಅವ್ರ ಕೈಯಾಗೆಲ್ಲ ಕೊಟ್ಟೇನಿ ಸರ್.
ಈಗ ಔಟ್ ಆಫ್ ಕಂಟ್ರಿ ಹೋಗಿ ಮಾಡಕ್ಕೆ ಬರಂಗಿಲ್ಲ. ನಿಂದೇನು ಸ್ಟಾಕ್ ಇತ್ತು?
ಬರ್ರಿ. ಆ ಪಿ ಉತ್ತಾರ ಒಂದು ಕೊಟ್ಟೇನಿ ಸರ್.
2 ದಿನ ಟೈಮ್ ಕೊಡ್ತೀನಿ.
ಆ ಉತ್ತಾರ ಒಂದು.
तू का नाही मग काय?